ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಅಣ್ಣ, ಹೇಳ್ರಿ.
Swift Dzire ಒಂದು ಗಾಡಿ ಕಳಿಸ್ಕೊಡಲ್ಲ, KA 23.
ಹಾಂ, ಅದು ಮಾರು ಐತ್ರಿ ಅಣ್ಣ.
ಮಾಡಲ್ ಎಷ್ಟು ಗಾಡಿ?
2011 ರೀ.
11?
ಹಾಂ ರೀ.
ಓನರ್ ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಐತ್ರಿ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏನಿಲ್ಲ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಒಂದು 80-81 ಸಾವಿರ ಆಗೈತೆ ರೀ.
Tyre condition?
ಒಂದು 60-70% ಅದಾವ ರೀ.
ಫೀಚರ್ಸ್ ಏನು ಗಾಡಿ ಒಳಗಡೆ?
ನಾಲ್ಕು power window, central lock, music system.
Lock, power steering, power window.
ಹಾಂ.
System ಹಾಕ್ಸಿದ್ರಾ?
ಹಾಂ, ಐತ್ರಿ.
Company system?
ಹಾಂ, ಕಂಪ್ನಿ ಐತಿ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ 20, 18, 20 ಕೊಡುತ್ತೆ ರೀ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
80-81 ಸಾವಿರ ಆಗೈತಿ.
80-80 ಸಾವಿರ ಹೊಡೆಯುತ್ತೆ.
ಹ್ಞೂ.
ಇಲ್ಲ ಅಲ್ಲ?
ಹಾಂ ರೀ.
ಡೆಂಟು, ಕ್ರಾಚಸ್ ಹತ್ರ ಏನಿಲ್ಲ?
ಏನೂ ಇಲ್ಲ ರೀ.
ಲೊಕೇಶನ್ ಗಾಡಿ ಇರೋದು?
ಹತ್ತನೇ ರೀ.
ಹತ್ನಿ?
ಹಾಂ.
ಅಲ್ಲಿ ಲೋಕಲ?
ಹಾಂ, ಲೋಕಲ್.
ಎಷ್ಟು ಹೇಳ್ತಿದ್ರೆ ಗಾಡಿಗೆ ರೇಟು?
2.80 ಹೇಳ್ತಾರೆ ರೀ. ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ 2.70 ತನಕ ರೀ.
2.10?
2.70 ರೀ.
2.70?
ಹಾಂ.
2.70 ಫೈನಲ್ನ?
ಹಾಂ ರೀ.
2000 ಎಷ್ಟು ಮಾಡಲ್ ಗಾಡಿ?
11 ರೀ.
11ರ ಮಾಡಲ್. ಓನರ್ಶಿಪ್ಪು?
ಸೆಕೆಂಡ್ ಹ್ಯಾಂಡ್ ರೀ.
Second owner?
Second owner, ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಹಾಂ.
ಯಾವುದು ಹತ್ತನಿನ?
ಹಾಂ, ಹತ್ತನೇ ರೀ.
2.70 ಫೈನಲ್ ಕೊಡ್ತೀರಾ?
ಹಾಂ ರೀ.
2.70 ಫೈನಲು?
ಹಾಂ, ಏನೋ ನೆಗೋಷಿಯಬಲ್ ಇನ್ನೊಂದು ಸ್ವಲ್ಪ ಮಾಡೋಣ ರೀ ಆದ್ರೆ.
ಎಷ್ಟು, ಇನ್ನೊಂದು 5,000 ಬಿಡ್ತೀರಾ?
ಹಾಂ, ಬಿಡೋಣ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಓಕೆ ರೀ ಅಣ್ಣ.
Thank you.
ಹಾಂ.